ಸುದ್ದಿ ಎಷ್ಟೊತ್ತು ಬತ್ರೋ? ಅಯ್ಯೋ ಬತ್ತು ಕಣವ, ಅಲ್ಲೇ ಹತ್ತು ಹನ್ನೊಂದು ಗಂಟೆ ಆಗೋಗಿತ್ತು, ಸುಮಾರು ಹೊತ್ತಾಗಿತ್ತು. ಇವರು ಹೋಗಿ ಎಲ್ಲಿ ಹೋಗಿರೋ ಬರ್ನೇ ಇಲ್ವಲ್ಲ ಇನ್ನೂ ಬರ್ನೇ ಇಲ್ವಲ್ಲ ಅನ್ಕೊಂಡು ನಾನು ಅಮಾಸೆಗೆ ಹೊತ್ಕು ಏನು ನಾಯಿಗಳು ಒಸಿ ಅಲ್ಲ ಕಣ್ರು, ಏನು ಬೊಗಳೋದು ಅರ್ಚೋದು ಕಿರ್ಚೋದು ಏನಂತಾರ, ಈ ಮನೆ ಒಳಗೆ ಕೂತ್ಕೊಳಕ್ಕಾಗಿಲ್ಲ. ಆಚ್ಕರೆ ತಗೋದಾದ್ರೆ ಏನು ಗೌಗತ್ಲೆ. ಅಯ್ಯೋ ಏನು ಮಾಡೋದು ಅನ್ಕೊಂಡು ಗೊತ್ತಾಗ್ದಾನೆ ಸಾರಿತ್ತು ಅಂದ್ಬಿಟ್ಟು ಹಸಿ ಅಕ್ಕಿ ತೊಳೆದು ಮುಳುಗ್ಬಿಟ್ಟು ಅನ್ನ ಮಾಡಿಬಿಟ್ಟು ಸಾರು ಬೇಯಕ್ಕೆ ಅಂದ್ಬಿಟ್ಟು ಸಾರನ್ನ ತಪ್ಪಲೆ ಒಲೆ ಮ್ಯಾಕ್ ಮಡಗ್ದೆ. ಇವರು ಏನು ಗಾಬ್ರಿಂದ ಬಂದು ದಡ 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 ದಡನೆ ಬಾಕಿಲ್ ತಟ್ಟೆಗೆ ಇಟ್ಕೊಬಿಟ್ರು. ನನಗೆ ಒಂಥರ ಎತ್ತಿ ಕುಕ್ಕರ್ಸ್ದಂಗೆ ಆಗೋಯ್ತು. ಓ ಏನಾಯ್ತು ಹಿಂಗೆ ಇದಕ್ಕೆ ಹಿಂಗೆ ಬಡ್ದರು ಅಂದ್ಬಿಟ್ಟು ಯಾಕೆ ಹೇಳೋಕ್ಕಾಗಲಿಲ್ಲ ನನಗೆ. ಕೈ ಕಾಲೆಲ್ಲ ನಡ್ಗತ್ಕೊಂಡಂಗೆ ಆಗ್ಬಿಟ್ಟು ಕಾದ ತಟ್ಟ ಇದ್ಕೆ. ಆಗ ಹಂಗೆ ಸುಧಾರಿಸ್ಕೊಂಡು ಹೋಗಿ ತೆಗ್ದೆ. ತೆಗೆದ್ಮೇಲೆ ಹಿಂಗೆ ಪುಟ್ಟಿ ಗಂಡ ಹಿಂಗೆ ಕೆರೆಗೆ ಬಿದ್ದುಬಿಟ್ಟಿದ್ದಾನಂತೆ ಅನ್ಕೊಂಡು ಏನತ್ತಾಗೆ ಇವರು ಒಳನೆ ಹಿಡ್ದ್ಬಿಟ್ರು ನಮ್ಮ ಹೊಟ್ಟೆಯವರು. ಏನು ಗಾಬರಿ ಆದಂಗೆ ಆಗೋಯ್ತು ನಮಗೆ. ಆಮೇಲೆ ಏನು ಕರೆಯೋದೇ ಬೇಡ, ಅವಳನ್ನ ಎರ್ತಿಗೆ ಹೇಳ್ ಕಳ್ಸೋದೇ ಬೇಡ, ಹಂಗೆ ಹಿಂಗೆ ಅನ್ಕೊಂಡು ಎಲ್ಲ ಗಲಾಟೆ ಮಾಡ್ತಾವ್ರೆ ಅಂದ್ರೆ ಕೈ ಕಾಲು ನಡ್ಗತ್ಕೊಬಿಟ್ಟು ನನಗೆ. ಆಗ ಯಾಕೋ ಇರೋ ಸರ್ ಬರೋಕಿಲ್ಲ, ಕೋಪ ಅನ್ನೋದು ಪಾಪಿ, ಇವ್ರ ತಂಗಿ ಮಗಳು ಮದುವೆ ಮಾಡ್ಕೊಂಡು ಹಿಂಗೆಲ್ಲ ಆಯ್ತು ಅನ್ಕೊಂಡು ಏನಾದ್ರು ಗುಡ್ಸ್ಲು ಗಿಡ್ಸ್ಲು ಬೆಂಕಿ ಗಿಂಕಿ ಹಚ್ಬಿಟ್ಟರು ಅಂತ ಎದುರ್ಕಾದಂಗೆ ಆಯ್ತು ನಮಗೆ. ಆಗ ನಮ್ಮ ಅತ್ತಿಗೆ ಮನೆಗೆ ಬಂದು ಆಟದ ಪಕ್ಕದವರಲ್ಲೇ ನಮ್ಮ ಅತ್ತಿಗೆ ಮನೆ ಅದು ಮೆತ್ತಿಗೆ ನಡ್ಕೊ ಬಂದು ಇತ್ಲು ಬಾಕ್ಲುಗಳು ಬಂದು ನಡ್ಕೊ ಬಂದು ಎಷ್ಟೊತ್ತಿಗೆ ಬೆಳ್ಕಾದು ಅಂತ ಕಾದಂಗೆ ಕಾದೆ ಐದು ಗಂಟೆ ರಾತ್ರಿಗೆ ಎದ್ದು ನಡ್ಕೊ ಬಂದು ಕಂಡ್ಬಿಡ್ತೀನಿ. ಹಿಂಗಾಯ್ತು. ಹಿಂಗೆ ಈ ಕೆಲಸ ಮಾಡ್ಬಿಟ್ಟು ಹೋದ್ನಲ್ಲ ನನ್ನ ಮಗಳು ಬಾಯಿಗೆ ಮಣ್ಣ ತುರುಕ್ಬಿಟ್ಟು ಮುಂಡೆ ಮಗ ಎಷ್ಟು ದಿವಸ ಕಾಯ್ಕೊಂಡು ಕುಂತಿದ್ದ ಹಿಂಗೆ ಮಾಡಬೇಕು ಅಂದ್ಬಿಟ್ಟು. ಅಯ್ಯೋ ಶಿವನೇ ಭಗವಂತ, ಈ ತೊಡಗಲ್ ಮುಂಡೆಗೆ ಅವತ್ತೇ ಬಡ್ಕೊಂಡೆ ಅವ್ರು ಸರಿ ಇಲ್ಲ, ಅವ್ರ ಜನಗಳು ಬೇಡ ಕಣವ ಅಂತ ನನ್ನ ಮಾತು ಕೇಳ್ದಾನೆ ಇವತ್ತು ಈ ಕೆಲಸ ಮಾಡ್ಕೊಬಿಟ್ಟು ಇವತ್ತು ಹಿಂಗೆ ನನ್ನ ತಂಗಿ ನನ್ನ ತಂಗಿ ಗಂಡನಿಗೂ ಸಹಾಯ ಗಂಟ್ಲು ನಾವು ತಪ್ಪನಿಲ್ಲ. ಮತ್ತೆ
ಓ ಏನು ಮಾಡೋಕ್ಕಾಗಿಲ್ಲ ಸುಮ್ಕಿರಿ ಈಗ, ಇನ್ನೇನು ಮಾಡೋಕ್ಕಾಗದು? ಓದನ್ ಓದ, ಇನ್ನೇನು ಮಾಡೋಕ್ಕಾಗಿಲ್ಲ. ಇನ್ನೂ ಅವಳಿಗೆ ಧೈರ್ಯ ಹೇಳ್ಕೊಂಡು ಸುಮ್ಮನಿರ್ಬೇಕು, ಇನ್ನೇನು ಮಾಡೋಕ್ಕಾಗಿಲ್ಲ.
ಬಂದಿದ್ದಂತಲ್ಲ ಕರೆಯಕಿ ಮುಂಡೆ ಹೋಗಳ ಇವಳು, ತೊಡಗಲ್ ಮುಂಡೆ ಇವಳು ಹೋಗಳವ ಹೋಗ್ದಾನೆ ಇವತ್ತು ಜನ ಕೈಲಿ ದೂರ್ಸ್ಕೊಬಿಟ್ಲು. ಗಂಡನ್ ಸಾಯಿಸಿದ್ಲು ಗಂಡನ್ ಸಾಯಿಸಿದ್ಲು ಅಂತ ಒಸಿ ಮಾತಾಡಾರ ಒಸಿ ಮಾತಾಡಾರ ಮುಂಡೆರು ಅಕ್ಕಪಕ್ಕದ ಮುಂಡೆರು. ಒಯ್ದ ಹೋಗಿತ್ತಂತೆ ಮೂರು ದಿವಸದಿಂದನೂ ಸುತ್ತಿತ್ತಂತೆ, ಇರ್ತಿ ಬೇಕು ಬೇಕು ಅನ್ಕೊಂಡು ಇವಳು ಮಾತಾಡ್ಸ್ನಿಲ್ವಂತೆ, ಇವಳು ಬರ್ನಿಲ್ವಂತೆ, ಆಯ್ತು ಹೆಂಗೆ ಮಾಡ್ಕೊಂಡಾರ ಅನ್ಕೊಂಡು ಒಸಿ ಗಬ್ಬೆಳ್ಸಾರಮ್ಮ ಊರಲ್ಲಿ. ಒಸಿ ಮಾತಾಡಾರ. ಇವು ಬೀಗ್ತೆಮ್ಮನ ಬೀಗರು ಎಲ್ಲಿಗೆ ಹೋದ್ರು? ಹಿತ್ಲಲ್ಲಿ ಕೂತವ್ರೆ, ಹಿತ್ಲಲ್ಲಿ ಇಬ್ರು. ಆದಷ್ಟು ಬೋದ್ರು ಇವಳಿಗೆ ಹಿಂಗೆ ಮಾಡೋದಲ್ಲ ಹಿಂಗೆ ಮಾಡ್ದಲ್ಲ ಅಂತ ನಮ್ಮ ಮಟ್ಟೆಯವ್ರು ಸಮಾಧಾನ ಮಾಡ್ತಾ ಕುಂತವ್ರೆ ಅಲ್ಲಿ ಹಿತ್ಲಲ್ಲಿ ಕುಂತವ್ರೆ. ಅಯ್ಯೋ ಇನ್ನು ಯತ್ನೆ ಮಾಡಿದ್ರೆ ಸರ್ ಬಂದದ ಬಿತ್ತೆಮ್ಮ, ಇನ್ನು ಆಗಿದಾಯ್ತು ಆಗಿದ್ದು ನೀವು ಬುಟ್ಟಾಕ್ಬೇಕು, ಬುಟ್ಟಾಕ್ಬಿಟ್ಟು ಮುಂದೇನಾಗಬೇಕು ನೋಡ್ಬೇಕು ಅಷ್ಟೇ, ಇನ್ನೇನು ಮಾಡಂಗಿದ್ದದು. ಈಗ ಅವ್ನು ಒಟ್ಕೊಂಡು ಹೋದ ಅವ್ನು ಯಾರು ಮಾಡ್ಕೊಳಕ್ ಕೇಳಿದ್ರ ಹಸಿ ಬಿಸಿ ಬಾಣ್ತಿ ಕಳ್ಸಕ್ಕಾಯ್ತಿತ್ತ? ಹಾಂ ಕಳ್ಸಕ್ಕಾಯ್ತಿತ್ತ ಹೇಳಿ ಅವನೇನು ಮಾಡಿದ್ರೆ ಸರಿಯಾ? ಅವನು ಯಾಕವನು ಇವಳನ್ನ ಪ್ರೀತಿಸ್ಬಿಟ್ಟು ಮದುವೆ ಆದ್ಮೇಲೆ ಕಟ್ಕೊಂಡು ಬಾಳಿಸ್ಬೇಕಾಯ್ತು ಇವನು. ಅದ್ಬಿಟ್ಟು ಇನ್ನೊಬ್ಳು ಕಟ್ಕೊಬಿಟ್ಟು ಇವತ್ತು ನ್ಯಾಯ ಯಾರ ನ್ಯಾಯ ಕೇಳಷ್ಟಿದ್ರು ಕೇಳೋರು ಬಿಡೋರ ಬಿಡೋರ ಹೇಳಿ ಅವ್ರು ತಪ್ಪಿಸಿ ಹಾಕೊಂಡಿರೋದಕ್ಕೆ ಬಾಯಿ ಮುಚ್ಕೊಂಡು ವಾಪ ಮಾಡಿರೋದು. ಇಲ್ಲಾಂದ್ರೆ ಕರ್ಸ ಗಂಟ್ಲು ಬಿಡ್ತಿತ್ತಿಲ್ಲ, ಕೇಳ ಗಂಟ್ಲು ಬಿಡ್ತಿತ್ತಿಲ್ಲ, ಇದನ್ನ ಒಂದು ಇದು ಮಾಡೋ ಗಂಟ್ಲು. ನಿಜ ನಿಜ ಅವ್ರು ಮದುವೆ ಆಗಿದ್ನಲ್ಲ ಅದ್ರಿಂದ ಇನ್ನು ಕೇಳಿದ್ರೆ ಜನಗಳು ಅವ್ರ ಕಡೆಗೆ ತಪ್ಪಾಯ್ತದೆ. ಇವಳು ಬೆಣ್ಬಿಟ್ಟು ಇನ್ನೊಬ್ರು ಕ ಇವಳು ಇನ್ನೊಬ್ಳು ಕಟ್ಕೊಂಡಿರೋದ್ಕೊಂಡು ಬಂದಿಲ್ಲ, ಅವಳನ್ನೇನು ತಪ್ಪು ಮಾಡೋಕ್ಕಾಗದು, ಹಂಗೆ ಹಿಂಗೆ ಅಂತ ಮಾತು ಅತ್ತಾಗೆ ತಿರಿಕತ್ತವೆ ಅಂದ್ಬಿಟ್ಟು ಗುಟ್ನಲ್ಲಿ ಅವರು ವಾಪ ಮಾಡ್ಬಿಟ್ಟಿರೋದು. ತಮ್ಮನು ಬಂದಿಲ್ಲ. ಒಂದು ಒಂದು ಎಂಟು ಗಂಟೆ ಒಂಬತ್ತು ಗಂಟೆ ಕೆಣ ಮ್ಯಾಕೆದ್ದದೆ, ಯಾರೋ ನೋಡಿದವ್ರು ಹೇಳೋರಲ್ಲ, ಹನ್ನೆರಡು ಗಂಟೆ ಅದಕ್ಕೆ ಸುಟ್ಟೆ ಹಾಕಿ ಮುಗ್ದೆ ಹೋಯ್ತಂತೆ. ಮುಗಿಸ್ಬಿಟ್ಟವ್ರೆ ಹನ್ನೆರಡು ಗಂಟೆ ಅದಕ್ಕೆಲ್ಲ ಮುಗ್ದೆ ಹೋಗೋದೆ. ತಮ್ಮನಿಗೂ ಹೇಳಿಲ್ಲ, ಅವ್ನ ತಮ್ಮನಿಗೂ.
ಬೇರೆ ಬೇರೆ ಮಾಡಿ ಮುಗಿಸ್ಬಿಟ್ಟವ್ರೆ. ಏನು ಮಾಡಿರಿ? ಅಯ್ಯೋ ಸುಮ್ಮನಿರಿ ಅತ್ತಾಗೆ, ಏನು ಮಾಡಂಗಿಲ್ಲ ಇನ್ನು. ಮುಗೀತು, ಮುಗ್ದೋಗಿರೋದ್ಕಿಂತ ತಲೆಗೆಡ್ಸ್ಕೊಳ್ದಾನೆ ಮುಗಿನ ಮಕ ನೋಡ್ಕೊಂಡು ಇವಳು ಇರೋದು ಕಲಿಬೇಕು ಅಷ್ಟೇ, ಇನ್ನೇನು ಮಾಡೋಕ್ಕಾಗಿಲ್ಲ ಇನ್ನು. ಇನ್ನೇನು ಮಾಡಂಗಿದದು ಇನ್ನು? ಇವಳು ಧೈರ್ಯ ಕಳ್ಕೊಂಡು ಕೂತ್ಕೊಂಡ್ರೆ ಮಗಿನ್ಗೆ ಯಾರು ದಿಕ್ಕು?
ಪುಟಿ ನಡಿ ಊರಿಗೆ ಹೋಗೋದ ನಾವು. ಸುಮ್ಮನೆ ನೀನು ಅಲ್ಲಿಗೆ ಬಂದ್ಬಿಟ್ಟಿದ್ರೆ ಇಷ್ಟೆಲ್ಲ ಸಮಸ್ಯೆನೇ ಇಲ್ಲ. ಮುಗಿನೂ ಬೇರೆ ಹೊತ್ಕೊಂಡು ಹೋಗಿದ್ನಲ್ಲ ಬಡಿಯದವನು. ಓ ನಾವು ಯಾಕಾರು ಹೋಗಿಸ್ಕೊಬಂದ್ವೋ ನಂಗೆ ಆಗದೆ ಈಗ. ಥೂ ಎಲ್ಲಿ ಅದ್ರಿಂದ ಏನಾರು ಮನ್ಸು ಕೆಡ್ಸ್ಕೊಂಡು ಹಿಂಗೆ ಮಾಡ್ಕೊಬಿಟ್ನೋ ಏನೋ ನಂಗೆ.
ಸರಿ, ಅದಕ್ಕಂಗಂದಿರಿ ಆ ಮಗಿಗೆ ಅವನು ಸಾಕಳಕಾಯ್ತಿತ್ತ ಸದ್ಯಕ್ಕೆ. ಹೆಂಗೋ ಮಗಿನೂ ತಗೊಂಡೋಗು ಕೆರಗ್ ಬಿದ್ದಿಲ್ವಲ್ಲ, ಅದು ಪುಣ್ಯ. ಮಗಿನೂ ಕರ್ಕೊಂಡೋಗಿ ತಗೊಂಡು ಬಿದ್ಬಿಟ್ಟಿದ್ರಿ ಏನು ಗತಿ, ಏನು ಮಾಡ್ಬೇಕಾಗಿತ್ತು? ಸದ್ಯಕ್ಕೆ ಹೆಂಗೋ ಮಗಿನಾರೇ ಬಿಟ್ಟು ಹೋಗೋಣ, ಅದೇ ಅದೇ ಪುಣ್ಯದ ಕೆಲಸ.
ಅಯ್ಯೋ ನೆನ್ಸ್ಕೊಂಡ್ರೆ ಜೀವ ಹೆಂಗೂ ಹೋಗೋದು ಹೋಯ್ತೀನಿ ತಡೀಲಿ, ನನ್ನ ಮಗನು ನನ್ನ ಜೊತೆ ಬಂದ್ಬಿಡ್ಲಿ ಅನ್ಕೊಂಡು ಏನಾರ ಹೋಗ್ಬಿಟ್ಟು ಕೆರ್ಗೆ ಮಗಿನೂ ಎತ್ತಾಕೊಂಡ್ ಬಿದ್ದುಬಿಟ್ಟಿದ್ರೆ ಏನು ಗತಿ? ಹಾಂ ಏನು ಗತಿ? ಈಗ ಆಗಿದಾಯ್ತು ಹೋಗಿದಾಯ್ತು, ಇನ್ನೂ ಸುಮ್ಮನೆ ಎಷ್ಟು ಚರ್ಚೆ ಮಾಡಿದ್ರು ಅಷ್ಟೇ. ಅವ್ರಿಗೂ ಹೇಳಿ ಅವ್ರಿಗೂ ಸುಮ್ಮನೆ ಅವು ಬೊಯ್ಯೋದು ಆಡೋದು ಬೇಡ. ಪುಟಿ ನೀನುವೇ ಧೈರ್ಯ ತನ್ಕೊಂಡು ಸುಮ್ಮನೆ ನೀನು ಆ ಮಗಿನ ಮಕ ನೋಡ್ಕೊಂಡು ಇರೋದು ಕಲಿ ನೀನು. ಇನ್ನು ಇನ್ನೇನು ಇಲ್ಲ, ಒಂದು ನಮ್ಮ ಮಾತ ನೀನು ಒಂದು ಚೂರು ತಲೆಗೆ ಹಾಕೊಂಡಿದ್ರೆ ಇವತ್ತು ಈ ಪರಿಸ್ಥಿತಿಗೆ ಆಗಂಗಿಲ್ಲ. ಅವ್ನು ಹೇಳ್ದ ಅವನು ಬೇಕಾದ್ರೆ ನಮ್ಮ ಮನೆಗೆ ಬರ್ದ ಸಿಕ್ಕಿದ್ರೆ ನಾನೇ ಬರ್ತೀನಿ, ನಾನೇ ಬಂದು ಮುಗಿ ನೋಡ್ಕೊಂಡು ಅವ್ಳು ನೋಡ್ಕೊಂಡು ಬರ್ತೀನಿ ಅಂತ ಒಂದು ಸತಿ ಇವಳು ನೋಡ್ಕೊಂಡು ಇರೋಕ್ಕೆ ಅವಕಾಶ ಮಾಡ್ಕೊಟ್ಬಿಟ್ಟಿದ್ರೆ ಈ ನಡೆಯಂಗಿ ಈ ಘಟನೆ ನಡೆಯಂಗಿಲ್ಲ. ಈಗ ಮನ್ಸನ್ನ ಕಳ್ಕೊಳ್ಳೋದು ಭಾಳ ಸುಲಭ, ಸಂಪಾದನೆ ಮಾಡೋಕ್ಕಾಗದ. ಹತ್ತು ಕೋಟಿ ಕೊಟ್ಟರು ಈಗ ಗೆದ್ದು ಬಂದ ಹೋಗಿರೋನು. ಹಂಗೆ ಇದ್ದಾಗ ಏನೇ ಆದ್ರೂ ಒಂದು ಯತ್ನೆ ಮಾಡಬೇಕು ಹೊರತು ಕಳ್ಕೊಂಡ್ಮೇಲೆ ಬರಿಗಲ್ಲಿ ಏನು ಯತ್ನೆ ಮಾಡಿದ್ರು ಏನು ಪ್ರಯೋಜನಕ್ಕಿಲ್ಲ. ಇದ್ದಾಗ ಏನಿದ್ರು ನಾವು ಏನೇ ಒಂದು ಮಾಡಬೇಕಾದ್ರೂ ಇದ್ದಾಗ ಸಾಧಿಸ್ಬೇಕು ಹೊರತು ಹಿಂಗೆ ಹಿಂಗೆ ಹೋದ್ಮೇಲೆ ಏನು ಸಾಧಿಸಕ್ಕಾಗದ? ಈಗ ಅವ್ನು ಏನು ಸಾಧಿಸಕ್ಕೆ ಹೋದ ಬಡಿಯದವನು ನಾಲ್ಕಾರಾಗಲು ನೋಡ್ಬೋದಾಗಿತ್ತು, ಸರಿ ಆದಳೇನೋ ನಾಳೆ ದಿವ್ಸಕ್ಕೆ ಸರಿ ಆಗ್ಬೋದು ಅಂತ ಏನಾದ್ರು ಯತ್ನೆ ಮಾಡಿದ್ರೆ ಆಗೋದಲ್ಲ.
ಯತ್ನೆ ಮಾಡ್ತಾನೆ, ಯತ್ನೆ ಮಾಡೋದಾಗಿದ್ರೆ ಯಾಕಪ್ಪ ಹಿಂಗೆ ಮಾಡ್ಬೇಕಾಗಿತ್ತು ಅವನು? ನನ್ನ ಎರ್ತಿಗೆ ಯಾರು ದಿಕ್ಕು, ನನ್ನ ಮಗಿಗೆ ಯಾರು ದಿಕ್ಕು? ಕ್ವಾಪನದ್ ಪಾಪಿ ಏನಾರ ಕ್ವಾಪ್ತಲಂಗೆ ಆಡ್ತಾಳೆ, ನಾಲ್ಕು ದಿವಸ ಅವಳೆ ಸರಿ ಆಯ್ತಾಳೆ ಅನ್ನೋದನ್ನ ಇಟ್ಕೋಬೇಕಾಯ್ತು ಅವ್ನು ಮನ್ಸಲ್ಲಿ. ಯಾಕೆ ದುಡ್ಕಕ್ ಹೋದ ಇದನ್ನ? ದುಡ್ಕಂತದ್ದೇನಿತ್ತು ದುಡ್ಕಂತದ್ದೇನಿತ್ತು? ಹೊಸಿಯ ತಾಳ್ಮೆ ತಕೊಂಡಿದ್ರೆ ಎಲ್ಲ ಸರಿಯಾಗಿರೋದು. ಯತ್ನೆ ಮಾಡ್ಬೇಕಾಯ್ತು, ತಾಳ್ಮೆ ತಕೊಂಡವನು ಏಕ್ ತುಂಬ ಹಿಂಗೆ ಮಾಡ್ಕೊಬಿಟ್ರೆ ಸರ್ ಬಂದದ?
ದರ್ದ್ರ ಬಿಟ್ಟಿದ ಅವನೇನು ಹೋಗೋದು ಹೋದ ಇರೋರಿಗೆ ಪಾಡಲ್ಲ ಹೇಳಿ.
ಇನ್ನೇನು ಮಾಡೋಕ್ಕಾಯ್ಕಿಲ್ಲ, ಇನ್ನೇನು ಮಾಡೋಕ್ಕಾಯ್ಕಿಲ್ಲ. ಅವ್ವ ಪುಟಿ ನಡಿ ನೀನು ಊರಿಗೆ ನಡಿ. ಅಲ್ಲಿ ಅದೇನು ಹೊಸಿಯ ಒಂದು ಆರು ತಿಂಗಳು ವರ್ಷ ಇದ್ಬಿಟ್ಟು ಮಗಿನ ಹೊತ್ತು ದಪ್ಪ ಮಾಡ್ಕೊಂಡು ಕರ್ಕ ಬರುವೆ ನೀನು, ನಡಿ ನೀನು. ಇಲ್ಲ ಕಣತ್ತೆ, ನಾನು ಬರೋಕಿಲ್ಲ ಕಣತ್ತೆ, ನಾನು ನಾನು ಬರೋಕಿಲ್ಲ ನಾನು. ನಡಿ ಎದ್ದಿ ನೀನು. ಅವತ್ತೇ ಬಂದ್ಬಿಟ್ಟಿರ್ ನೀನು ಆ ಮಗಿನ ಹಂಗೆ ಅವನ ಅಪಹರಣ ಮಾಡಂಗಿತ್ತಿಲ್ಲ. ಇಲ್ಲ ಇವು ಈ ಹತ್ತು ಸಾವಿರ ನಡೆಯಂಗೆ ಐತಿತ್ತಿಲ್ಲ. ನೀನು ಊರಿಗೆ ಬಂದ್ಬಿಟ್ಟಿದ್ರಿ ಇವೆಲ್ಲ ಯಾಕೆ ನಡೀತಿದ? ಹಾ ಹೇಳಿದ ಮಾತಾ ಮಕ್ಳು ಕೇಳಬೇಕು, ಯಾಕೆ ಹೇಳೋರು ಅಂದ್ಬಿಟ್ಟು ಅಷ್ಟೊಂದ್ ಸತಿ ಹಿಂಸೆ ಮಾಡ್ರು ಬರ್ಲಿಲ್ಲ ನೀನು. ಮಾತಾಡೋರ್ಗೆ ಸಾವಿರ ಮಾತಾಡ್ಕತ್ತಾರೆ, ಏನಾರು ಮಾತಾಡ್ಕೊಳ್ಳಿ ಬಿಡು, ನಮಗೆ ನೀನೇನಂತ ಗೊತ್ತು ನಮಗೆ. ಸುಮ್ಮನೆ ನಡಿಲ್ಲ ಎದ್ದಿ ನೀನು. ಓ ಅಲ್ಲಿ ಕುತ್ಕೊಂಡು ಅವ್ನು ನಿಮ್ಮ ಅಕ್ಕ ಯತ್ನೆ ಮಾಡೋದು, ನೀನು ಇಲ್ಲಿ ಕುತ್ಕೊಂಡು ನೀನು ಇದು ಮಾಡೋದು, ನಿಮ್ಮ ಅವ್ವ ಅಪ್ಪ ಹತ್ರ ಕುತ್ಕೊಳ್ಳೋದು, ಮನೆ ಕುಲ ಅದದ. ಓ ಹೇಳಿದ ಮಾತಾ ಕೇಳಬೇಕು, ನಡಿ ಎದ್ದಿ ಕರ್ಕೊಂಡು ಮಗಿನ. ಓ ಇಲ್ಲ ಕಣ್ ಸುಮ್ಕಿರಿ, ಅಪ್ಪನೂ ಅವನುವೆ ಮಗ ಇಲ್ದಾರೆ ಯತ್ನೆ ಮಾಡ್ತಾರೆ, ಮಗಿನ ಮಕ್ಕನಾರು ನೋಡ್ಕೊಂಡು ಕಾಲ ಕಳಿತೀವಿ ಸುಮ್ಕಿರಿ, ಏನ್ ಮಾಡಕ್ಕಾದದು? ಈಗ ನಾನು ಬಂದ್ಬಿಟ್ರೆ ಅವರು ಒಂದ್ ಮೂಲೆ ಕುತ್ಕೊಂಡು ಯತ್ನೆ ಮಾಡ್ತಾ ಕುತ್ಕೊತಾರೆ.
ಅವರು ಬರ್ತಾರೆ ನಡಿವ ಪುಟಿ ನಡಿ, ಅವರು ಬರ್ತಾರೆ, ಅವ್ರನ್ನೂ ಕರ್ಕೊಂಡು ಹೋಗಾಯ್ತದೆ.
ನಡಿ ಮಗ ನಡಿ ಹೋಗದ, ಏನಿಲ್ಲ ಇದ್ದೀವಿ ಒಬ್ಳೆ ಇದ್ದಿ ಯತ್ನೆ ಮಾಡ್ಕೊಂಡು ಚಿಂತೆ ಮಾಡ್ಕೊಂಡು ಕುತ್ಕೊಬೇಡ, ನಡಿ ಅಲ್ಲಿ ಮನೆಗೆ ಹೋಗದ ನಡಿ. ಒಂದು ದಿವಸ ಇದ್ಬಿಟ್ಟು ಬರುವೆ. ಯಾಕೋ ನನ್ನ ಮನ್ಸೆ ಒಪ್ತಾ ಇಲ್ಲ ಕನಕ ನನಗೆ ಅಲ್ಲಿ ಬರೋಕ್ಕೆ, ಯಾಕೋ ಮನ್ಸೆ ಒಪ್ತಾ ಇಲ್ಲ ನನಗೆ, ಏನು ಮಾಡ್ಬೇಕು ಗೊತ್ತಾಯ್ತಿಲ್ಲ. ಹಿಂಗೆ ಮಾಡ್ಕೊತಾನೆ ಅಂತ ಅನ್ಕೊಂಡಿರ್ತಿಲ್ಲ ನಾನು.
ನಾಲ್ಕು ದಿವಸ ಎದುರಿಸೋದು ಅಂತ ಅಂದೆ ಅಷ್ಟೇ. ಅದೇನೋ ಅಂತಿದ್ರಂತೆ ಕಲೆ, ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಂಡ್ರು ಅಂತೆ. ಹಂಗೆ ಈಗ ಅಂದ್ರೇನು, ಓಹೋ ಬರ್ತಾರೆ ನಿನ್ಗುಟ್ಟಿ ನಿನ್ಗುಟ್ಟಿ ಅನ್ಕೊಂಡೇನೋ. ಅದೇ ಯಾರ್ಯಾರು ಒಂದ್ ಚಂದ ಎರಡು ಚಂದ ಯಾರು ಸತ ಬತ್ಕಾಲ ಕೇಳ್ಕೊಂಡು ಕೂತ್ಕೊಂಡಾರ ಏನೋ. ಬಂದಿದ ಬಂದ್ಮೇಲೆ ಅದೇನು ಮಾತಾಡ್ಕೊಂಡು ಕತೆ ಸರ್ ಮಾಡ್ಕೊಂಡಿದ್ರು. ಇವತ್ತು ಯಾಕೋ ಇದೆಲ್ಲ ಬೇಕಾಗಿತ್ತು? ಓ ಆಟ ಏನು ಆಟ ಏನು ಅಷ್ಟು ಒಳ್ಳೇದು ಅನ್ಕೊಂಡ್ಬಿಟ್ಟಿದೀಯಾ? ಆಟ ಮಾಡಿದ್ರೆ ಯಾರ್ದು ಯಾರ್ತಿ ಕಾಣಿಸ್ಕೊತದೆ ಅಂತ ಹೆಂಗ್ ಗೊತ್ತು ನಿನ್ಗೆ? ಅವನೇನೋ ತಿಕ್ ಬೆಂಕಿ ಕೇಳ್ಸ್ಕೊಂಡು ಹೋದ. ಈಗ ಇರೋರ್ ಕತೆ ಹೇಳು, ಇರೋರ್ ಕತೆ ಹೇಳಿಗೆ ಎಷ್ಟು ಅನ್ವಾಸು ಅಂತ.
ಸುಮ್ಮನೆ ದೊಡವತ್ತಾಗೆ ಆಯಿತು, ಸುಮ್ಕಿರ್ ದೊಡವ.
ಸುಮ್ನೆ ಕೂತ್ಕ ನೀನತ್ತಗೆ, ಇನ್ನೇನು ಮಾಡಿ ಸುಮ್ಮನಿರತ್ತಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.